ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ವಿದ್ಯಾ ರೆಸಿಪಿಗೆ ಸ್ವಾಗತ. ಬನ್ನಿ, ಇವತ್ತು ನಾನು ಶೇಂಗಾ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್, ನಾನು ಶಾರ್ಟ್ಕಟ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಶೇಂಗಾನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ, ಇದಕ್ಕೆ ಬೆಲ್ಲ ಸೇರಿಸಿ. ಮತ್ತು ಕಣಕ ಕೂಡ ರೆಡಿ ಇದೆ. ಬಿಲ್ಲೆ ಮಾಡಿಬಿಟ್ಟು ಈ ರೀತಿ ಉದ್ದಕ್ಕೆ ಹೆಚ್ಚು ಉದ್ಕೋತೀನಿ, ಲಟ್ಟಿಸ್ಕೋಬೇಕು ಉದ್ದುದ್ದಕ್ಕೆ. ಮತ್ತು ಪುಡಿನ ಈ ರೀತಿ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಸೈಡಲ್ಲೆಲ್ಲ ಬಿಟ್ಕೋಬಾರ್ದು, ಅದು ಕ್ಲೀನಾಗಿ ಪ್ರೆಸ್ ಮಾಡಬೇಕು. ಬಿಟ್ಕೊಂಬಿಟ್ರೆ ಎಣ್ಣೆಲೆಲ್ಲ ಅದು ಬಂದುಬಿಡುತ್ತೆ ನೋಡಿ. ಈ ರೀತಿ ಎಲ್ಲವನ್ನು ರೆಡಿ ಮಾಡ್ಕೋಬೇಕು. ಒಂದೊಂದಾಗಿಯೇ ಎಲ್ಲ ರೆಡಿ ಇಟ್ಕೊಂಡ್ರೆ ಎಣ್ಣೆ ಕಾದ ತಕ್ಷಣ ಹಾಕ್ಕೋಬೋದು ಅಂತ ನೋಡಿ. ಎಲ್ಲ ಕ್ಲಿಯರಾಗಿ ನಿಮಗೆ ಹೇಳೋಕ್ಕಾಗ್ತಿಲ್ಲ, ಯಾಕಂದರೆ ಲಾಂಗ್ ವೀಡಿಯೋ ಆಗುತ್ತೆ ಅಂತ. ನೋಡಿ, ಈಗ ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ. ಮತ್ತು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಿಯರಾಗಿ ಎಲ್ಲ ಮೆನ್ಷನ್ ಮಾಡಿರ್ತೀನಿ ನೋಡಿ, ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಎಣ್ಣೆ ಕಾದಿದ ನಂತರ ಎಲ್ಲವನ್ನು ಹಾಕಿ ಈ ರೀತಿ ಚೆನ್ನಾಗಿ ಕೆಂಪು ಬರುವ ಹಾಗೆ ಅದನ್ನ ಎಣ್ಣೆಯಲ್ಲಿ ಕರ್ಕೋಬೇಕು ಕರ್ಜಿಕಾಯಿ. ಇನ್ನೇನು ಆಗ್ತಾಯಿದೆ, ಮತ್ತು ತಿರುಗಿಸಿ ಹಾಕ್ಕೋಬೇಕು ಒಂದ್ಸಲ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಕಮೆಂಟನ್ನು ಕೊಡೋದನ್ನು ಮರಿಬೇಡಿ ಫ್ರೆಂಡ್. ಹಾಗೆ ಸಬ್ಸ್ಕ್ರೈಬ್ ಕೂಡ ಹಾಗೆ. ನೋಡಿ, ಈ ರೀತಿ ಕರ್ಜಿಕಾಯಿ ರೆಡಿ ಆಯಿತು. ನೀವು ಯಾವ ರೀತಿ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್. ಹೇಗಿದೆ ನಮ್ಮ ಕರ್ಜಿಕಾಯಿ, ಹೇಗೆ ನಾನು ಮಾಡಿದ್ದೀನಿ, ನಿಮಗೆ ಇಷ್ಟವಾಗಿದೆಯೋ ಇಲ್ಲವೋ ಅಂತ ನನಗೆ ನೀವು ಕಮೆಂಟಲ್ಲಿ ತಿಳಿಸಿ friend. Thank you friend. Friend, ಮತ್ತು ಏನಂದರೆ ನಾನು ಇನ್ನೊಂದು ಸಲ ಹೇಳ್ತೀನಿ ನಿಮಗೆ. ನೋಡಿ, ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ನಾನು ಸ್ಕ್ರಿಪ್ಟ್ ಮಾಡಿ ಮಾಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ ನಿಮಗೆ. ಕ್ಲಿಯರಾಗಿ ಅದರಲ್ಲಿ ಏನೇನು ಹಾಕಿದ್ದೀವಿ ಏನು ಅಂತ ಎಲ್ಲ ನಿಮಗೆ ತಿಳಿಬೇಕು ಅಂದರೆ, ಗೊತ್ತಾಗಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಖಂಡಿತ ಎಲ್ಲನೂ ಹಾಕಿದ್ದೀನಿ ನಾನು. ಅದಕ್ಕೆ ಏನೇನು ಹಾಕಿದ್ದೀನಿ ಅಂತ ಹೋಗಿ ಚೆಕ್ ಮಾಡಿಕೊಳ್ಳಿ ಫ್ರೆಂಡ್. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you friend.